ಅಪ್ಪನ ಗುಂಡೇಟಿಗೆ ಬಲಿಯಾದ ಟೆನ್ನಿಸ್ ಪಟು ರಾಧಿಕಾಗೆ ಮುಳುವಾದ ರೊಮ್ಯಾಂಟಿಕ್ ವಿಡಿಯೋ. ಅಪ್ಪ ಮಗಳ ನಡುವೆ ನಡೆದ ವಾಗ್ವಾದ ಕೊಲೆಯಲ್ಲಿ ಅಂತ್ಯಗೊಂಡ ದಾರುಣ ಘಟನೆ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಖ್ಯಾತ ಟೆನ್ನಿಸ್ ಪಟು Radhika Yadav ತಂದೆ ಜೊತೆ ನಡೆಸಿದ ವಾಗ್ವಾದ ಬೆನ್ನಲ್ಲೇ ಗುಂಡೇಟಿಗೆ ಬಲಿಯಾಗಿದ್ದಾಳೆ. 25ರ ಹರೆಯದ Radhika Yadav ಹತ್ಯೆಗೆ ಕೆಲ ಕಾರಣಗಳು ಬಹಿರಂಗವಾಗಿದೆ. ಈ ಪೈಕಿ ರಾಧಿಕಾ ರೊಮ್ಯಾಂಟಿಕ್ ಆಗಿ ಕಾಣಿಸಿಕೊಂಡಿದ್ದ ಮ್ಯೂಸಿಕ್ ಆಲ್ಬಮ್ ಕೂಡ ಒಂದು. ಈ ಮ್ಯೂಸಿಕ್ ಆಲ್ಬಮ್ ಹಾಗೂ ನಂತರದ ಬೆಳವಣಿಗೆ Radhika Yadav ತಂದೆ deepakyadav ಸಹನೆ ಕಳೆದುಕೊಳ್ಳುವಂತೆ ಮಾಡಿ ಘನಘೋರ ದುರಂತವನ್ನೇ ಮಾಡಿದ್ದಾರೆ. ರೊಮ್ಯಾಂಟಿಕ್ ಮ್ಯೂಸಿಕ್ ವಿಡಿಯೋ ತಂದ ಆಪತ್ತು. ಗುರುಗಾಂವ್ನ tennis player ಆಗಿ ಗುರುತಿಸಿಕೊಂಡಿದ್ದ Radhika Yadav ಟೆನ್ನಿಸ್ ಅಕಾಡೆಮಿ ನಡೆಸುತ್ತಿದ್ದರು. ಟೆನ್ನಿಸ್ ಅಕಾಡೆಮಿ, ಆಕೆಯ ಗೆಳೆತನ, ಪಾರ್ಟಿ ಇದ್ಯಾವುದು ತಂದೆ ಇಷ್ಟವಿರಲಿಲ್ಲ. ದೀಪಕ್ ಯಾದವ್ಗೆ ಆದಾಯದ ಮೂಲದಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಹೀಗಾಗಿ ರಾಧಿಕಾ ಯಾದವ್ಗೆ ಟೆನ್ನಿಸ್ ಅಕಾಡೆಮಿ ಮುಚ್ಚುವಂತೆ ತಂದೆ deepakyadav ಸೂಚಿಸಿದರು. ಟೆನ್ನಿಸ್ ಜೊತೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಗುರುತಿಸಿಕೊಳ್ಳಲು ಬಯಸಿದ Radhika Yadav ಇದಕ್ಕಾಗಿ ರೀಲ್ಸ್ಗಳಲ್ಲಿ ಕಾಣಿಸಿಕೊಂಡಿದ್ದರು. ಜೊತೆಗೆ ಒಂದು ಮ್ಯೂಸಿಕ್ ಆಲ್ಬಂನಲ್ಲಿ ರೊಮ್ಯಾಂಟಿಕ್ ಆಗಿ ಕಾಣಿಸಿಕೊಂಡ ಬಳಿಕ ತಂದೆಯ ಕೋಪ ನಿಯಂತ್ರಣಕ್ಕೆ ಸಿಗದಾಗಿದೆ. ಜೀಶಾನ್ ಅಹಮದ್ ನಿರ್ಮಾಣದ ಮ್ಯೂಸಿಕ್ ವಿಡಿಯೋ ಕಾರ್ವಾನ್ ಅನ್ನೋ ಹೆಸರಿನಲ್ಲಿ Radhika Yadav ಮ್ಯೂಸಿಕ್ ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದರು. ಪ್ರಣಯ ಹಕ್ಕಿಗಳ ಕುರಿತ ಈ ವಿಡಿಯೋದಲ್ಲಿ ರಾಧಿಕಾ ಹಾಗೂ ನಾಯಕನಾಗಿ ಇನಾಮ್ ಕಾಣಿಸಿಕೊಂಡಿದ್ದ. ಇವರಿಬ್ಬ ರೊಮ್ಯಾಂಟಿಕ್ ಜೋಡಿ ಮ್ಯೂಸಿಕ್ ವಿಡಿಯೋವನ್ನು ಜೀಶಾನ್ ಅಹಮದ್ ನಿರ್ಮಾಣ ಮಾಡಿದ್ದ. ಈ ವಿಡಿಯೋದಲ್ಲಿ ರಾಧಿಕಾ ಹಾಗೂ ಇನಾಮ್ ಹಲವು ರೊಮ್ಯಾಂಟಿಕ್ ಸೀನ್ಗಳಲ್ಲಿ ಕಾಣಿಸಿಕೊಂಡಿದ್ದರು. ಈ ಮ್ಯೂಸಿಕ್ ಆಲ್ಬಮ್ ವಿಡಿಯೋ ಬಳಿಕ ಇನಾಮ್, ಜೀಶಾನ್ ಅಹಮದ್ ಮತ್ತಷ್ಟು ವಿಡಿಯೋಗಳನ್ನು ತೆಗೆಯಲು ಒಂದಷ್ಟು ಸುತ್ತಾಡಿದ್ದಾರೆ. ಇದ್ಯಾವುದೂ ತಂದೆ ದೀಪಕ್ ಯಾದವ್ಗೆ ಸುತಾರಂ ಇಷ್ಟವಿರಲಿಲ್ಲ. ಈ ಮ್ಯೂಸಿಕ್ ಆಲ್ಬಮ್ ಬಳಿಕ ಮಗಳ ಸುತ್ತಾಟ, ಆಕೆಯ ಜೊತೆಗಿರುವ ವ್ಯಕ್ತಿಗಳ ಬಗ್ಗೆ ತಂದೆಗೆ ತೀವ್ರ ಅಸಮಾಧಾನವಿತ್ತು. ಇದೇ ಕಾರಣದಿಂದ ಟೆನ್ನಿಸ್ ಅಕಾಡೆಮಿ ಮುಚ್ಚಲು ಹಲವು ಬಾರಿ ಸೂಚಿಸಿದ್ದರು. ಜೂನ್ 10ರಂದು ಇದೇ ವಿಚಾರಕ್ಕೆ ಮತ್ತೆ ತಂದೆ ಹಾಗೂ ಮಗಳ ನಡುವೆ ಜಗಳವಾಗಿದೆ. ಒಂದು ವರ್ಷದ ಹಿಂದೆ ಮ್ಯೂಸಿಕ್ ವಿಡಿಯೋ ಆಲ್ಬಮ್ ಹೊರತಂದಿದ್ದಾರೆ. ವರ್ಷಗಳಿಂದ ಇದೇ ವಿಚಾರದಲ್ಲಿ ತಂದೆ ಹಾಗೂ ಮಗಳ ಜೊತೆ ವಾಗ್ವಾದ ನಡೆಯುತ್ತಲೇ ಇತ್ತು. ತಿಂಡಿ ಮಾಡುತ್ತಿದ್ದ ಮಗಳಿಗೆ ಹಿಂದಿನಿಂದಲೇ ಗುಂಡು. ತಂದೆ ಜೊತೆ ಜಗಳ, ವಾಗ್ವಾದ ನಡೆಸಿ ನೇರವಾಗಿ ಅಡುಗೆ ಕೋಣೆಗೆ ತೆರಳಿದ Radhika Yadav ಉಪಾಹಾರದ ತಯಾರಿ ಮಾಡಿಕೊಳ್ಳುತ್ತಿದ್ದರು. ಆದರೆ ಇತ್ತ ತಂದೆ deepakyadav ನೇರವಾಗಿ ತನ್ನ ಕೋಣೆಗೆ ತೆರಳಿ ರಿವಾಲ್ವರ್ ತಂದು ಅಡುಗೆ ಮಾಡುತ್ತಿದ್ದ ಮಗಳ ಮೇಲೆ ಗುಂಡು ಹಾರಿಸಿದ್ದಾರೆ. ಹಿಂದಿನಿಂದಲೇ ಗುಂಡು ಹಾರಿಸಿದ್ದಾರೆ. 3 ಗುಂಡೆಗಳು ಈಕೆಯ ದೇಹ ಹೊಕ್ಕಿದೆ. ಮನೆಯಲ್ಲಿ ರಾಧಿಕಾ ದುರಂತ ಅಂತ್ಯಕಂಡಿದ್ದಾಳೆ.